ನಮಸ್ಕಾರ ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಕೂಡ ನಮ್ಮ ಚಾನೆಲ್ಗೆ ಸ್ವಾಗತ. ಕರ್ನಾಟಕದ ಜನರಿಗೆ ಇಲ್ಲಿ ಸರ್ಕಾರದಿಂದ ಬಂಪರ್ ಗಿಫ್ಟ್ ಅನ್ನು ನೀಡಲಾಗಿದೆ. ಹೌದು ಸ್ನೇಹಿತರೆ, ಇಲ್ಲಿ ಮನೆ ಎನ್ನುವುದು ಬಹಳಷ್ಟು ಜನರ ಕನಸಾಗಿರುತ್ತದೆ. ಮನೆ ಕಟ್ಟಬೇಕೆನ್ನುವ ಒಂದು ಕನಸು ಎಷ್ಟೋ ಜನರ ಒಂದು ಕನಸಾಗಿ ಉಳಿದಿರುತ್ತದೆ. ಆದರೆ ಇಲ್ಲಿ ಸರ್ಕಾರವೇ ಪ್ರಧಾನಮಂತ್ರಿ ಆವಾಸ್ ಯೋಜನೆಯ ಈ ಒಂದು ಯೋಜನೆ ಅಡಿಯಲ್ಲಿ ಕರ್ನಾಟಕದ ಜನರಿಗೆ ಈ ಒಂದು ಅವಕಾಶವನ್ನು ಕಲ್ಪಿಸಲಾಗಿದೆ. ನೀವು ಈ ಒಂದು ಯೋಜನೆಯ ಲಾಭವನ್ನು ಪಡೆದುಕೊಳ್ಳಬೇಕು ಅಂದ್ರೆ ಯಾವ ರೀತಿ ನಿಮ್ಮ ಡಾಕ್ಯುಮೆಂಟ್ಸ್ ಇರಬೇಕು ಮತ್ತು ಈ ಒಂದು ಮನೆಗಳು ಯಾವ ಜನರಿಗೆ ತಲುಪ್ತಾ ಇದೆ, ಎಷ್ಟು ಹಣದ ಮನೆಗಳು ಸಿಗ್ತಾ ಇದೆ ಅಂತ ಕೂಡ ನಾನಿವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿ, ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಬೇಡಿ ಅಂತ ಕೂಡ ತಿಳಿಸ್ತಾ ಇದ್ದೇನೆ. ಸ್ನೇಹಿತರೆ, ಇಲ್ಲಿ ಪ್ರಧಾನಮಂತ್ರಿ ಆವಾಸ್ ಯೋಜನೆಯ ಉದ್ದೇಶ ಯಾವ ರೀತಿ ಇದೆ ಅಂದ್ರೆ, ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅನ್ನೋದು ಕೇಂದ್ರ ಸರ್ಕಾರವು ಎಲ್ಲರಿಗೂ ಕೂಡ ವಸತಿ ಎನ್ನುವುದು ಒಂದು ಯೋಜನೆಯನ್ನು ತಂದುಕೊಟ್ಟಿದೆ. ಬಡ ಕುಟುಂಬದವರಿಗೆ ಸ್ವಂತ ಮನೆ ಕಟ್ಟುವುದಕ್ಕೆ ಒಂದು ಆಸರೆಯಾಗಿದೆ. ಮಧ್ಯಮ ವರ್ಗದ ಜನರಿಗೂ ಕೂಡ ಸೌಲಭ್ಯ ಸಿಗುತ್ತಾ ಇದೆ ಮತ್ತು ಮನೆ ನಿರ್ಮಿಸಬೇಕಾದರೆ ಸಹಾಯಧನವನ್ನು ನೀಡಿ ಅವರಿಗೆ ಮನೆಯನ್ನ ನಿರ್ಮಾಣ ಮಾಡಿ ಕೊಡ್ತಾ ಇದೆ. ಸ್ನೇಹಿತರೆ, ಈ ವರ್ಷ ಪ್ರಧಾನಮಂತ್ರಿ ಆವಾಸ್ ಯೋಜನೆಯ ಹಸ್ತಾಂತರವಾದ ಬಹಳಷ್ಟು ಮನೆಗಳನ್ನು ಬಿಡುಗಡೆ ಮಾಡಿದೆ. ಎಷ್ಟು ಮನೆಗಳು ಅಂತ ನೋಡೋದಾದ್ರೆ, ಕರ್ನಾಟಕಕ್ಕೆ ಎಷ್ಟು ಮನೆಗಳನ್ನು ಬಿಡುಗಡೆ ಮಾಡಿದ್ದಾರೆ ಮೋದಿಜಿಯವರು ಅಂತ ನೋಡೋದಾದ್ರೆ 1,80,253 ಮನೆಗಳ ಒಂದು ಮಂಜೂರಾಗಿದೆ ಅಂತ ಕೂಡ ತಿಳಿಸಲಾಗಿದೆ. ಆದರೆ ಈ ಒಂದು ಹಂತದಲ್ಲಿ ಎಷ್ಟು ಮನೆಗಳು ಹಸ್ತಾಂತರವಾಗ್ತಾ ಇದೆ ಅಂದ್ರೆ 42,345 ಮನೆಗಳು ಜನವರಿ ತಿಂಗಳಲ್ಲಿ ಸಿಗ್ತಾ ಇದೆ ಅಂತ ಕೂಡ ತಿಳಿಸಲಾಗಿದೆ. ಹಿಂದಿನ ಹಂತದಲ್ಲಿ ಅಂದ್ರೆ 2025ರಲ್ಲಿ ಹಿಂದಿನ ಹಂತದಲ್ಲಿ 36,789 ಮನೆಗಳು ಹಸ್ತಾಂತರವಾಗಿದೆ. ಇವಾಗ 2026ರಲ್ಲಿ 42,345 ಮನೆಗಳು ಜನವರಿ ತಿಂಗಳಲ್ಲಿ ಸಿಗ್ತಾ ಇದೆ ಅಂತ ಕೂಡ ತಿಳಿಸಲಾಗಿದೆ. ಇಲ್ಲಿ ಕರ್ನಾಟಕದಲ್ಲಿ ಒಟ್ಟು ಇಷ್ಟು ಬಿಡುಗಡೆ ಆಗಿದ್ರು ಹಂತ ಹಂತವಾಗಿ ಮನೆಗಳು ನಿಮ್ಗೆ ಸಿಗ್ತಾ ಇದಾವೆ. ಇಲ್ಲಿ ಮೊದಲನೇ ಹಂತದಲ್ಲಿ ಅಷ್ಟು ಮತ್ತು ಇವಾಗ ಎರಡನೇ ಹಂತದಲ್ಲಿ ಇಷ್ಟು ಮತ್ತು ಮುಂದಿನ ಹಂತದಲ್ಲಿ ಎಷ್ಟು ಅಂದ್ರೆ 30,000ವರೆಗೂ ಮನೆಗಳನ್ನು ಹಸ್ತಾಂತರವಾಗುತ್ತದೆ ಅಂತ ಕೂಡ ತಿಳಿಸಲಾಗಿದೆ. ಸ್ನೇಹಿತರೆ, ಈ ಒಂದು ಮನೆಗಳನ್ನು ನೀವು ಪಡೆದುಕೊಳ್ಳಬೇಕು ಅಂತ ಅನ್ಕೊಂಡ್ರೆ ಅಥವಾ ನಮಗೂ ಮನೆ ಇಲ್ಲಪ್ಪ, ಈ ಒಂದು ಯೋಜನೆ ನಮ್ಗೆ ಮನೆ ಮಾಡಿಕೊಡುತ್ತಾ ಅನ್ನೋದು ಡೌಟ್ ನಿಮ್ಮಲ್ಲಿ ಇದ್ರೆ ಈ ಒಂದು ವಿಡಿಯೋನ ನೀವು ಕೊನೆವರೆಗೂ ನೋಡಲೇಬೇಕಾಗಿದೆ. ಏಕೆಂದ್ರೆ ಪ್ರತಿಯೊಂದು ಡಾಕ್ಯುಮೆಂಟ್ಸ್ ವಿವರವನ್ನು ನಾನಿವತ್ತು ನಿಮ್ಗೆ ತಿಳಿಸ್ತಾ ಇದ್ದೇನೆ. ಈ ಒಂದು ವಿಡಿಯೋನ ಮುಂದುವರಿಸುವ ಮೊದಲು ನೀವೇನಾದ್ರೂ ಮೊದಲನೇ ಬಾರಿಗೆ ನಮ್ಮ ಚಾನೆಲ್ಗೆ ಭೇಟಿ ನೀಡಿದ್ರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರು ಒಂದೇ ಒಂದು ತಪ್ಪದೆ ಲೈಕ್ ಅನ್ನು ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಏಕೆಂದ್ರೆ ಬಹಳಷ್ಟು ರೈತರಿಗೆ ಆಗಿರ್ಬೋದು, ಬಹಳಷ್ಟು ಹಿಂದುಳಿದ ವರ್ಗದವರಿಗಾಗಿರ್ಬೋದು ಈ ಒಂದು ಯೋಜನೆಯ ಮಾಹಿತಿ ಅವ್ರಿಗೂ ಕೂಡ ತಿಳಿಯಬೇಕಾಗಿದೆ. ಅವರು ಕೂಡ ಈ ಒಂದು ಯೋಜನೆಯ ಮಾಹಿತಿಯ ಲಾಭವನ್ನು ಪಡೆದುಕೊಳ್ಳಿ ಅಂತ ಕೂಡ ನಾನು ಇವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ಸ್ನೇಹಿತರೆ, ಇದು ಕರ್ನಾಟಕದ ಜನರಿಗೆ ಒಂದು ಅತ್ಯುತ್ತಮವಾದ ವಿಷಯವಾಗಿದೆ. ಸ್ನೇಹಿತರೆ, ಇಲ್ಲಿ ಫಲಾನುಭವಿಗಳ ವರ್ಗವನ್ನು ಹೇಗೆ ಹಂಚಿತವಾಗಿದೆ ಅಂತ ನೋಡೋದಾದ್ರೆ SC ST ಅವರಿಗೆ ಇಲ್ಲಿ 20,312 ಮನೆಗಳು ಸಿಗ್ತಾ ಇದೆ ಅಂತ ಕೂಡ ತಿಳಿಸಲಾಗಿದೆ, ಮೀಸಲಾಗಿ ಇಟ್ಟಿದ್ದಾರೆ. ಮತ್ತು ಇತರೆ ವರ್ಗದವರಿಗೆ 22,033 ಮನೆಗಳ ಆಡಳಿತ ವರ್ಗದ ಫಲಾನುಭವಿಗಳಿಗೆ ಹಂಚಲಾಗ್ತಾ ಇದೆ ಅಂತ ಕೂಡ ತಿಳಿಸಲಾಗಿದೆ. ಸ್ನೇಹಿತರೆ, ಈ ಒಂದು ಹಂತದಲ್ಲಿ 42,345 ಮನೆಗಳನ್ನು ರಾಜ್ಯಾದ್ಯಂತ ಅನೇಕ ಜನರಿಗೆ ಹಸ್ತಾಂತರವಾಗಿದೆ ಅಂತ ಕೂಡ ತಿಳಿಸಲಾಗಿದೆ. ಫಲಾನುಭವಿಗಳಿಗೆ ಅಂದ್ರೆ ಯಾರಿಗೆ ಈ ಒಂದು ಯೋಜನೆ ಅವಕಾಶ ಸಿಗುತ್ತದೆ, ಈ ಒಂದು ಯೋಜನೆಯ ಲಾಭವನ್ನು ಯಾರು ಪಡೆದುಕೊಳ್ಳಬಹುದು ಅಂತ ನೋಡೋದಾದ್ರೆ ಸ್ನೇಹಿತರೆ, ಈ ಒಂದು ಯೋಜನೆಯಲ್ಲಿ ಜನರಿಗೆ ಮನೆ ಸಿಗಲು ಈ ಒಂದು ಅಂಶಗಳು ಮುಖ್ಯವಾಗಿದೆ. ಅಂದ್ರೆ ಹಣಕಾಸಿನಲ್ಲಿ ಹಿಂದುಳಿದ ಕುಟುಂಬದವರಿಗೆ ಸಿಗುತ್ತದೆ ಈ ಒಂದು ಯೋಜನೆಯ ಮನೆಗಳು ಮತ್ತು ಸ್ವಂತ ಮನೆ ಇರಬಾರದು, ಕಡಿಮೆ ಆದಾಯದ ಜನರಿರಬೇಕು ಮತ್ತು SC ST ಕೂಡ ಮೀಸಲಾಗಿಟ್ಟಿದ್ದಾರೆ. ಮಧ್ಯಮ ವರ್ಗದವರು ಕೂಡ ಅರ್ಹರು ಅಂತ ಕೂಡ ತಿಳಿಸಲಾಗಿದೆ. ಮನೆಯಲ್ಲಿ ಸಿಗುವ ಸಹಾಯಧನ ಮತ್ತು ಬೆಲೆ ಕುಸಿತ ವಿವರಗಳು ಅಂದ್ರೆ ಇಲ್ಲಿ ಪ್ರತಿ ಮನೆಗೂ ಅಂದ್ರೆ ಒಂದು ಮನೆಯ ನಿರ್ಮಾಣಕ್ಕೆ ಇಲ್ಲಿ 7,50,000ದವರೆಗೂ ಕೂಡ ಮೀಸಲಾಗಿ ಇಡಲಾಗಿದೆ. ಒಂದು ಮನೆಗೆ ಎಷ್ಟು ಹೇಳಿ 7,50,000ವರೆಗೂ ಕೂಡ ನೀಡಲಾಗ್ತಾ ಇದೆ ಒಂದು ಮನೆಗೆ. ನಿಮ್ಮ ಬಳಿ 1 ಲಕ್ಷದವರೆಗೂ ಹಣ ಇದ್ರೆ ಸಾಕು, ಈ ಒಂದು ಯೋಜನೆ ಲಾಭವನ್ನು ನೀವು ಪಡೆದುಕೊಳ್ಳಬಹುದು ಅಂತ ಕೂಡ ತಿಳಿಸಲಾಗಿದೆ. ಈ ಒಂದು ಯೋಜನೆಯ ಮಹತ್ವ ಜನರಿಗೆ ಎಷ್ಟು ಪ್ರಯೋಜನ ಸಿಗುತ್ತಿದೆ ಅಂದ್ರೆ ಮನೆ ಒಂದು ಸಾಮಾನ್ಯ ಸೂಕ್ಷ್ಮತ ಭದ್ರತೆಯನ್ನು ಒದಗಿಸುವ ಒಂದು ಮನೆಯಾಗಿರುತ್ತದೆ. ಸ್ನೇಹಿತರೆ, ಈ ಒಂದು ಯೋಜನೆ ಮಹತ್ವ ಯಾವ ರೀತಿ ಇದೆ ಅಂದ್ರೆ ಬಾಡಿಗೆ ಮನೆಯ ಖರ್ಚನ್ನು ಉಳಿತಾಯ ಮಾಡುತ್ತದೆ, ಬಡ ಮತ್ತು ಹಿಂದುಳಿದ ವರ್ಗದವರಿಗೆ ಸ್ವಂತ ಮನೆಯನ್ನು ಕಟ್ಟಿಕೊಡುತ್ತದೆ, ಸಾಮಾಜಿಕ ಗೌರವವನ್ನು ನಿಮ್ಗೆ ಒದಗಿಸುತ್ತದೆ. ಸ್ನೇಹಿತರೆ, ಇಲ್ಲಿ ಬರೋಬ್ಬರಿ ಒಂದು ಮನೆಗೆ 7,50,000 ಹಣವನ್ನು ನೀಡಿ ನಿಮ್ಮ ಮನೆಯ ನಿರ್ಮಾಣ ಮಾಡುತ್ತಾ ಇದ್ದಾರೆ. ನಿಮ್ಮ ಬಳಿ 1 ಲಕ್ಷ ಇದ್ರೆ ಸಾಕು, ಈ ಒಂದು ಮನೆಯು ನಿಮ್ಮದಾಗಿರುತ್ತದೆ. ಪ್ರತಿಯೊಬ್ಬ ಜನರು ಕೂಡ ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಹಂತ ಹಂತವಾಗಿ ಈ ಒಂದು ಯೋಜನೆಗಳು ಸಿಗ್ತಾ ಇದ್ದಾವೆ. ಅಂದ್ರೆ ಇಲ್ಲಿ ಪ್ರತಿಯೊಬ್ಬ ಜನರಿಗೂ ಕೂಡ ಅಂದ್ರೆ ಕರ್ನಾಟಕದ ಜನರಿಗೆ ಈ ಒಂದು ಯೋಜನೆಯನ್ನು ಮೀಸಲಾಗಿಟ್ಟು ಹಂತ ಹಂತವಾಗಿ ನಿಮ್ಗೆ ಸಿಗ್ತಾ ಇದೆ. ಇವಾಗ ಜನವರಿಯಲ್ಲಿ ಈ ಒಂದು ಯೋಜನೆಯ ಮನೆಗಳು ನಿಮ್ಗೆ ಸಿಗ್ತಾ ಇದೆ ಅಂತ ಕೂಡ ತಿಳಿಸಲಾಗಿದೆ. ಸ್ನೇಹಿತರೆ, ಇಲ್ಲಿ ಅರ್ಜಿಯನ್ನು ಎಲ್ಲಿ ಸಲ್ಲಿಸಬೇಕು ಅಂತ ನೋಡೋದಾದ್ರೆ ಗ್ರಾಮ ಪಂಚಾಯತಿಗೆ ಹೋಗಿ ನೀವು ಅರ್ಜಿ ಸಲ್ಲಿಸಬಹುದು ಅಥವಾ ನಗರಸಭೆ, ಪುರಸಭೆ, ಮಹಾನಗರ ಪಾಲಿಕೆ ಕಚೇರಿಗೆ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಸೇವಾ ಸಿಂಧುಗಳಲ್ಲಾದ್ರೂ ನೀವು ಅರ್ಜಿಯನ್ನು ಸಲ್ಲಿಸಿ ಅಂತ ಕೂಡ ತಿಳಿಸಲಾಗಿದೆ. ಇದು ಕರ್ನಾಟಕದ ರೈತರಿಗೆ ಒಂದು ಮಹತ್ವವಾದ ಯೋಜನೆ ಆಗಿದೆ. ಇಲ್ಲಿ ಒಟ್ಟು ಕರ್ನಾಟಕಕ್ಕೆ 1,80,253 ಮನೆಗಳು ಮಂಜೂರಾಗಿದೆ. ಈಗಾಗಲೇ ಹಲವಾರು ಜನರು ಈ ಒಂದು ಯೋಜನೆ ಲಾಭವನ್ನು ಪಡೆದುಕೊಳ್ತಾ ಇದ್ದಾರೆ. ನೀವು ಈ ಒಂದು ಯೋಜನೆ ಲಾಭವನ್ನು ಪಡೆದುಕೊಳ್ಳಿ ಅಂತ ನಾವು ತಿಳಿಸ್ತಾ ಇದ್ದೇವೆ. ಇಲ್ಲಿ 42,345 ಮನೆಗಳು ಜನವರಿ ತಿಂಗಳಲ್ಲಿ ಹಸ್ತಾಂತರವಾಗ್ತಾ ಇದ್ದಾವೆ. ಒಟ್ಟು ಇಲ್ಲಿ SC ST ಎಷ್ಟು ಅಂದ್ರೆ 20,312 ಮನೆಗಳು ಮಂಜೂರಾಗಿದ್ದಾವೆ ಮತ್ತು ಇತರೆ ಜನರಿಗೆ ಇಲ್ಲಿ 22,033 ಮನೆಗಳು ವರ್ಗಾವಣೆ ಆಗಿದೆ. ಮುಂದಿನ ಹಂತದಲ್ಲಿ 30,000ವರೆಗೂ ಕೂಡ ಮನೆಗಳು ಹಸ್ತಾಂತರವಾಗುತ್ತದೆ ಅಂತ ಕೂಡ ತಿಳಿಸಲಾಗಿದೆ. ಹೌದು, ಈ ಒಂದಿಷ್ಟು ಮನೆಗಳು ತಲುಪಿದ ನಂತರ ಮುಂದಿನ ಹಂತದಲ್ಲಿ 30,000 ಮನೆಗಳು ಹಸ್ತಾಂತರವಾಗುತ್ತದೆ ಅಂತ ಕೂಡ ತಿಳಿಸಲಾಗಿದೆ. ಈ ಒಂದು ಹಂತ ಹಂತವಾಗಿ ಬರುವ ಮನೆಗಳ ಯೋಜನೆಯ ಲಾಭವನ್ನು ನೀವು ಪಡೆದುಕೊಳ್ಳಿ, ಈ ಒಂದು ಮನೆಯನ್ನು ನಿಮ್ಮದಾಗಿಸಿಕೊಳ್ಳಿ. ಏಕೆಂದ್ರೆ ಬಹಳಷ್ಟು ಜನರದು ಮನೆ ಇರೋದಿಲ್ಲ, ಸ್ವಂತ ಮನೆ ಇರೋದಿಲ್ಲ. ಅದಕ್ಕೋಸ್ಕರ ಸ್ವಂತ ಮನೆಯನ್ನು ಸರ್ಕಾರದಿಂದ ನಿರ್ಮಾಣ ಮಾಡಿ ನಿಮಗಂತಲೇ ನೀಡ್ತಾ ಇದ್ದಾರೆ. ಪ್ರತಿಯೊಬ್ಬರು ಕೂಡ ಪಡೆದುಕೊಳ್ಳಿ. ಒಂದು ಮನೆಯ ಬೆಲೆ 7,50,000ವರೆಗೂ ಇದೆ. ನಿಮ್ಮ ಬಳಿ 1 ಲಕ್ಷ ಇದ್ರೆ ಸಾಕು ಅಂತ ಕೂಡ ತಿಳಿಸಲಾಗಿದೆ. ಪ್ರತಿಯೊಬ್ಬರು ಕೂಡ ಅರ್ಜಿಯನ್ನು ಸಲ್ಲಿಸಿ ಮತ್ತು ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅಂತ ಕೂಡ ತಿಳಿಸಿದ್ದೇನೆ. ಎಲ್ಲಿ ಹೋಗಿ ಅರ್ಜಿ ಸಲ್ಲಿಸಬೇಕು ಅಂತ ಕೂಡ ತಿಳಿಸಿದ್ದೇನೆ.
ಹಂತ ಹಂತವಾಗಿ ಈ ಒಂದು ಯೋಜನೆ ಲಾಭ ನಿಮಗೆ ಸಿಗ್ತಾ ಇದೆ. ಈ ಒಂದು ಹಂತದಲ್ಲಿ ನಿಮಗೆ ಸಿಗ್ಲಿಲ್ಲ ಅಂದ್ರೆ ಮುಂದಿನ ಹಂತದಲ್ಲಿ 30,000 ಮನೆಗಳನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಅಲ್ಲಾದ್ರೂ ನೀವು ಈ ಒಂದು ಯೋಜನೆ ಲಾಭವನ್ನು ಪಡೆದುಕೊಳ್ಳಿ. 30,000 ಮನೆಗಳನ್ನು ಮತ್ತು ಯಾವಾಗ ಬಿಡುಗಡೆ ಮಾಡ್ತಾರೋ ಅವಾಗಲೇ ನಾನು ನಿಮಗೆ ವಿಡಿಯೋ ಮುಖಾಂತರ ತಿಳಿಸ್ತೇನೆ. ಸ್ನೇಹಿತರೆ, ಸರ್ಕಾರದಿಂದ ಯಾವುದೇ ಒಂದು ಹೊಸ ಯೋಜನೆಯ ಅಪ್ಡೇಟ್ ಬಂದ್ರು ನಾನು ಆದಷ್ಟು ಬೇಗ ನಿಮಗೆ ವಿಡಿಯೋ ಮುಖಾಂತರ ತಿಳಿಸ್ತೇನೆ. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಈ ಒಂದು ವಿಡಿಯೋಗಳು ನಿಮಗೆ ಬಂದು ತಲುಪುತ್ತದೆ. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರಿಗೆಲ್ಲ ಈ ಒಂದು ವಿಡಿಯೋ ಉಪಯುಕ್ತವಾಗಿದೆ ಅಂತ ಅನ್ಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಅವರ ಮನೆ ಕಟ್ಟೋದಕ್ಕೂ ಕೂಡ ಸ್ವಲ್ಪ ಸಹಾಯವಾಗುವಂತಹ ಈ ಒಂದು ಯೋಜನೆಯನ್ನು ನಿಮಗೆ ನೀಡಲಾಗಿದೆ. ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅನ್ನೋದು ಪ್ರತಿಯೊಬ್ಬ ಕರ್ನಾಟಕದ ಜನರಿಗೆ ನೀಡಲಾಗಿರುವ ಈ ಒಂದು ಯೋಜನೆ ಆಗಿದೆ. ಪ್ರತಿಯೊಬ್ಬರು ಕೂಡ ಪಡೆದುಕೊಳ್ಳಿ. ನಿಮಗಾಗಿ ಈ ಒಂದು ಯೋಜನೆಗಳನ್ನು ನೀಡ್ತಾ ಇದ್ದಾರೆ. ಪ್ರತಿಯೊಬ್ಬರು ಕೂಡ ಈ ಒಂದು ಲಾಭವನ್ನು ಪಡೆದುಕೊಳ್ಳಿ ಅಂತ ನಾನು ತಿಳಿಸ್ತಾ ಇದ್ದೇನೆ. ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಈ ಒಂದು ಮಾಹಿತಿಯನ್ನು ಯಾರೆಲ್ಲ ಕೊನೆವರೆಗೂ ನೋಡಿದ್ದೀರೋ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.